Hi friends, welcome back to my YouTube channel. ಇವತ್ತು ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನೇನಾಗುತ್ತಾ ಏನೇನಿಲ್ಲ ಅಂತ ಶೇರ್ ಮಾಡ್ಕೊತೀನಿ. ನಾನಿಲ್ಲಿ ಮಾದ್ಲಿ ಮಾಡಾಕತ್ತೀನಿ ನೋಡ್ರಿ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಅಡುಗೆ ಮಾದ್ಲಿ ನೋಡ್ರಿ. ಇವತ್ತು ನಾವು ಪಕೀರ್ನ ಉಣಿಸ್ತೀವಿ. ಅದರ ಇವತ್ತೆಲ್ಲ ಏನೇನಾಗುತ್ತಂತ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬರ್ರಿ, ಇವತ್ತು ಏನಾಗುತ್ತಾ ಏನಿಲ್ಲ ಅಂತ ನೋಡಮ್ಮ. ಫ್ರೆಂಡ್ಸ್ ನೋಡ್ರಿ, ನಾವು ಚಹಾ ಕುಡಿಯಕತ್ತೀವಿ ಎಲ್ಲರೂ. ನಮ್ಮ ಅಕ್ಕ ನಗಕತ್ತಾಳ ನಾವು ವಿಡಿಯೋ ಮಾಡೋದು ನೋಡಿ.
ನನ್ನ ಮರೆ ಅಂತ ತೋರಿಸ್ಬಿಡವು.
ಇಲ್ಲಿ ನೋಡ್ರಿ, ನನ್ನ ಮುಖ ತೋರಿಸ್ಬೇಡ, ನಿನ್ನ ಮುಖ ತೋರಿಸ್ಬೇಡ, ಒರಿಜಿನಲ್ ಮುಖ ಹೊರ ಬರುತ್ತಂತ ತೋರಿಸ್ಬಾರ್ದಂತ. ನೋಡ್ರಿ, ಇಲ್ಲಿ ಚಹಾ ಕುಡಿಯಾಕತ್ತೀವಿ. ರಸ್ಕ್ ಬರ್ರಿ, ಒಂದು ರಸ್ಕ್ ತಗೊಂಬ.
ಆ ಮುತ್ತೆ ಅಂತಂದ. ಹಾಯ್ ಫ್ರೆಂಡ್ಸ್, ಬನ್ನಿ ವಿಡಿಯೋ ಮಾಡಿ.
ಬರ್ರಿ. ಬರ್ರಿ, ಚಹಾ ಕುಡಿಯಮ್ಮು, ಚಹಾ ಬ್ರೆಡ್.
ಏನ್ ದೊಡಪ್ಪ?
ಇಲ್ಲಿ ನೋಡ್ರಿ, ಇವಾಗ ಮಾದ್ಲಿಗೆ ನಾನು ಸಕ್ಕರೆನ ಮಿಕ್ಸರ್ಗೆ ಹಾಕಿ ಕಲ್ಸಾಕತ್ತೀನಿ. ನೈವೇದ್ಯಕ್ಕೆ ಮಾದ್ಲಿ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಮನ್ಯಾಗ ಮಾದ್ಲಿ, ಬದ್ನೆಕಾಯಿ ಪಲ್ಯ, ಅನ್ನ, ಸಾರು ಎಲ್ಲ ರೆಡಿ ಮಾಡಾಕತ್ತೀವಿ. ಇವಾಗ ಮಾದ್ಲಿ ರೆಡಿ ಆಕತ್ತದ ನೋಡ್ರಿ. ಇದು 2 ಕೆಜಿ ಐತಿ. ಇವತ್ತು ನಮ್ಮ ಮನೆಯಲ್ಲಿ ನಾಷ್ಟ ಅವಲಕ್ಕಿ. ಬರ್ರಿ ಎಲ್ಲಾರು ಅವಲಕ್ಕಿ ತಿನ್ನಮ್ಮ, ಮನೆಗದ್ಲು ಭಾಳ ಅದ. ಫ್ರೆಂಡ್ಸ್ ನೋಡ್ರಿ, ಇದು ಬಂದು ಕಳಶ. ಇದು ಕಳಸ ಅಂತ ಹೇಳ್ತೀವಿ, ದೇವ್ರಿಗೆ ಮೇಲೆ ಇಡ್ತಾರಲ್ಲ ಅದು. ಇದು ಕಳಸ. ಇಲ್ಲೆಲ್ಲ ಡೊಳ್ಳಿನವ್ರು ಬಂದಾರ. ಅಲ್ಲೆಲ್ಲ ದೇವ್ರ ಫೋಟೋ ಮೆರವಣಿಗೆ ಐತಿ, ಅದಕ್ಕೆ ಅದನ್ನ ಎಲ್ಲ ಅಲಂಕಾರ ಮಾಡಕತ್ತಾರ. ನಾವೀಗ ಡ್ಯಾಮ್ ಗುಡಿಗೆ ಬಂದೀವಿ ನೋಡ್ರಿ. ವರ್ಷ 101 ಕುಂಭ ಕಳಸ ಇರ್ತಿದ್ವು, ಈ ವರ್ಷ ಮಾಡಿಲ್ಲ ನೋಡ್ರಿ. ಒಂದೇ ಒಂದು ಮಾಡೀವಿ, ಅದು ನಾವೇ ತೊಗೊಂಡಿದ್ದು ಮನೆಯವರು. ಈ ವರ್ಷ ಬ್ಯಾಡ ಅಂತ ಹೇಳಿದ್ರು, ಮದುವೆ ಅದು ಐತಲ್ರಿ, ಅದಕ್ಕೆ ಬ್ಯಾಡ ಅಂದರು. ಈಗ ನೋಡ್ರಿ, ನಾವು ಡ್ಯಾಮ್ ಗುಡಿಗೆ ಬಂದೀವಿ. ಡ್ಯಾಮ್ ಗುಡಿಗೆ ಬಂದೀವಿ ಈಗ. ಇವತ್ತು ಮದುವೆ ಇರೋ ಸಲಗೆ ಕುಂಭ ಕಳಸ ಏನು ಮಾಡಿಲ್ಲ, ಮನೆಯವರಷ್ಟೇ ಒಂದೇ ಒಂದು ತೊಗೊಂಡೀವಿ. ಈಕಿ ನಮ್ಮ ತಂಗಿ. ಬಾಳೆಹಣ್ಣು ನಾಲ್ಕು ತಂದಿ, ಎರಡು ತರ್ಬೇಕು, ಎರಡು ಎರಡು ತರ್ಬೇಕು.
ಬರ್ರಿ ಜಲ್ದಿ ಹೊಂಟೋದು. ಬರ್ರಿ, ನಾ ಬ್ಯಾಗ್
ಇವಾಗ ದೇವ್ರ ಮನೆಯಿಂದ ದ್ಯಾಮಯ್ಯ ಗುಡಿಗೆ ಹೊಂಟಾರ ನೋಡ್ರಿ. ಇಲ್ಲೇನು ಒಂದು ಛತ್ರಿ ಕಾಣಕತ್ತದ, ಇದು ಛತ್ರಿ ಹಿಡ್ಕೊಂಡಾರ ನೋಡ್ರಿ. ಇದು ಬಂದು ಅಲೆ ದೇವರಿಗೆ ಹಿಡಿತಾರ ಆ ಛತ್ರಿ. ಈ ಛತ್ರಿನ ತಗೊಂಡು ಇವಾಗ ದೇವ್ರದ್ದು ಮೆರವಣಿಗೆ ಆಗುತ್ತೆ ನೋಡ್ರಿ. ಅದ್ರ ಮುಂದೆ ಈ ಛತ್ರಿನೂ ಮೆರವಣಿಗೆ ಮಾಡ್ತಾರೆ ನೋಡ್ರಿ. ಅದು ಉಗ್ರ ಕೊಡೆ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ಪೊಲೀಸರೆಲ್ಲರೂ ಬಂದಿದ್ರು ಸೆಕ್ಯೂರಿಟಿ ಸಲುವಾಗಿ. ಇಲ್ಲಿ ನೋಡ್ರಿ, ಇವಾಗ ದ್ಯಾಮಯ್ಯಗೆ ಉಡಿನ ತುಂಬ್ಲಾಕತ್ತಾರ. ಉಡಿ ಸಾಮಾನು, ಉಡಕ್ಕಿ ಸಾಮಾನೆಲ್ಲ ತೊಗೊಂಬಂದಿದ್ವಿ. ಇವಾಗ ದ್ಯಾಮಯ್ಯಗೆ ಉಡಿ ತುಂಬ್ಲಾಕತ್ತಾರ. ಉಡಿ ತುಂಬಿ ಪೂಜೆ ಮಾಡಿ ಫಸ್ಟು ದೇವಿಗೆ ಪೂಜೆ ಎಲ್ಲ ಆದಮೇಲೆ ಬೇರೆ ಕಾರ್ಯಕ್ರಮಗಳು ನಡೀತಾವೆ ನೋಡ್ರಿ.
शहर में अच्छे थे, अच्छे है। हाँ, गाँव में अच्छे है।
गड़बड़ नहीं होना देखो।
हाँ?
हम्म।
ಇಟ್ಲಿ समझ में आयो।
तुम्हें रहना पीछे।
ಏನಪ್ಪ?
ಹೇಳು.
ನಾನು ಅಣ್ಣನಂತ ಇರ್ತೀನಿ.
ಹಾಂ.
ಹಾ, ಅಣ್ಣನ ಕುದುರೆಯಿಂದ ಇರ್ತೀನಿ.
ಹ್ಮ್.
ನೀವೇನು ಮಾಡ್ತೀರಿ?
ಹಾಂ.
ಹಾ, ನಾನು ಬಾಗಿ ನಿಂತು, ಹಾ,
ಹ್ಮ್. ಹಾಂ. ಹ್ಮ್.
ಮದುಮಕ್ಕಳಿಗೆ, ಊರಿಗೆ, ಹಾ, ಒಳ್ಳೇದಾಗ್ತದೆ.
ಹಾಂ. ಹ್ಮ್. ಹ್ಮ್.
ಹಾ,
ಆಯ್ತು, ನೀ ಬೆನ್ನಿಂದ ಇರ್ಬೇಕು.
ಅಣ್ಣನಿಂದ ನಾ ಐದನೇ ತಿಳಕೈತೀನಿ ಇಲ್ಲ.
ಹ್ಞೂ, ಆಯ್ತು, ಧೈರ್ಯ ಕೊಟ್ರೆ ಆಯ್ತು.
ಹಾ, ತಂಗಿಯಾಗಿ ಅಷ್ಟು ಮಾಡಕ್ ಬಂದ್ರೆ ಅಣ್ಣನ ಸೇವಾ. ಹಾ,
ಹ್ಞೂ.
ಒಂದು ಕೂಡ.
ಹ್ಞೂ ಹ್ಞೂ ಹಾಂ.
ಹಾ, ಏನಪ್ಪ, ಇಡೀ ದೈವ ನನ್ನ ಸೇವೆ ಮಾಡಕೈತಿರಿ.
ಹೌದು, ಮತ್ತೆ ಎಲ್ಲರೂ ನಿಮ್ಮ ಭಂಡಾರ ದೊಡ್ಡಾರ.
ಹಾ, ದೈವ ಮಂದಿ ಬಂದಿರಿ.
ಹ್ಞೂ ಹ್ಞೂ.
ಹಾ, ನಾನೇನು ಬೇಕೆಲ್ಲ ಊರಿಗೆ ಸಿರಿ ಸಂಪತ್ತು ಕೊಡ್ತೇನೆ. ಹಾ,
ಹ್ಞೂ, ಆಯ್ತು, ಅದು ಕೊಟ್ರೆ ಸಾಕು, ಮತ್ತೇನು ಬೇಕು?
ನನ್ನ ಗುಡಿಯಲ್ಲಿ ಆಯ್ತು, ಎಲ್ಲ ಮದುಮಕ್ಳಿಗೆ ನಾನು ಆಶೀರ್ವಾದ ಮಾಡ್ತೀನಿ.
ಆಯ್ತು ಆಯ್ತು.
ಹಾ.
ಇವಾಗ ದೇವ್ರದ್ದು ಮೆರವಣಿಗೆ ಎಲ್ಲ ನಡೀತಾ ಇದೆ ನೋಡ್ರಿ. ಇಲ್ಲಿ ಸಾಮೂಹಿಕ ಮದ್ವೆ ಏನೈತಿ, ಅವ್ರದ್ದು ಮದುಮಕ್ಕಳು ಮನೆ ಮುಂದೆನೇ ದೇವ್ರ ಫೋಟೋ ಮೆರವಣಿಗೆ ಬಂತು. ಇಲ್ಲಿ ಅರಿಶಿನ ಶಾಸ್ತ್ರ ಎಲ್ಲ ನಡೀತಾ ಇದೆ ನೋಡ್ರಿ. 25 ಜೋಡಿ ಏನು ಮದುವೆ ಇದೆ, ಅದರಲ್ಲಿ ಇವ್ರ ಮನೆದು ಎರಡು ಮದುವೆ ಇವತ್ತು ಅಲ್ಲಿ ಅದಾವ ನೋಡ್ರಿ. ಇಲ್ಲಿ ಅರಿಶಿನ ಶಾಸ್ತ್ರ ನಡೀತಾ ಇದೆ. ಮದುಮಕ್ಕಳಿಗೆ ಎಲ್ಲ ಅರಿಶಿನ ಹಚ್ಚಿ ಇಲ್ಲಿ ನೀರನ್ನ ಮಾಡ್ತಾ ಇದ್ದಾರೆ, ಮದುಮಕ್ಕಳನ್ನ ಮಾಡ್ತಾ ಇದ್ದಾರೆ ನೋಡ್ರಿ. ಇವಾಗ ದೇವ್ರ ಫೋಟೋ ಎಲ್ಲ ಊರು ತುಂಬ ಮೆರವಣಿಗೆ ಆಗ್ತಾ ಇದೆ. ಏನೇನಾಗುತ್ತಾ, ಎಲ್ಲೆಲ್ಲಿ ಹೋಗುತ್ತಾ ಅಂತ ಅದನ್ನೆಲ್ಲನೂ ತೋರಿಸ್ತೀನಿ. ಇವಾಗ ನಾವು ಮಸೀದಿ ಒಳಗಡೆಯಿಂದ ಹೋಗೋದು ನೋಡ್ರಿ. ಇವಾಗ ಆಂಜನೇಯ ದೇವಸ್ಥಾನದ ಮುಂದೆ ಈ ಮೆರವಣಿಗೆ ಹೋಗ್ತಾ ಇದೆ.
ಇಲ್ಲಿ ಏನ್ ಕಾಣಿಸ್ತೈತಿ ನೋಡ್ರಿ, ಇದು ಅಗಸಿ. ಇದು ಅಗಸಿ ನೋಡ್ರಿ. ಇದ್ರೊಳಗಿಂದ ಊರ್ ಒಳಗ್ ಹೋಗುತ್ತೆ ಇದು. ಇದ್ ನೋಡ್ರಿ ಅಗಸಿ, ಇಲ್ಲಿ ದೇವ್ರು ಕುಂದಿರ್ತಾವ ಅಲೆ ಹಬ್ಬದಾಗ. ಇಲ್ಲಿ ನಮ್ಮ ಅಪ್ಪಂದು ಮತ್ತೆ ನಮ್ಮ ಮುತ್ಯಂದು, ಅಮ್ರಣ್ಣ ಮುತ್ಯ, ಮಲ್ಲಣ್ಣ ಮುತ್ಯ ಅವ್ರದ್ದು ಚೌಕ್ ಮಾಡ್ಯಾರ ನೋಡ್ರಿ ಇಲ್ಲಿ. ಅಲೆ ದೇವ್ರು ಹಿಡಿತಿದ್ರು, ಅದಕ್ಕೆ ಇಲ್ಲಿ ಚೌಕ್ ಮಾಡ್ಯಾರ ಅವ್ರದ್ದು. ಇವ್ರು ನೋಡ್ರಿ ಎಲ್ಲಾರು ಹೆಂಗ್ ರೆಡಿ ಆಗ್ಯಾರ. ಇನ್ನ ದ್ಯಾಮ್ ಗುಡಿ ಮುಂದ್ ಐತ್ರಿ ಇದು. ಊರ್ ಸುತ್ತಾಕೊಂಡ್ ಬರ್ತೈತಿ. ಇವಾಗ ನಾವು ನಮ್ಮ ಮನಿಗ್ ಹೊಂಟಿವಿ. ಇವಾಗ ನೋಡ್ರಿ ಮನಿ ಹತ್ರ ಹೊಂಟಿವಿ.
ಈ ಮನಿ ಮುಂದ್ ಬರ್ತದ ಅದು ದೇವ್ರ ಮೆರವಣಿಗೆ. ಇವಾಗ ಅಲ್ಲಿ ನೀರ್ ನೀಡ್ತೀವಿ, ನಮ್ಮ ಮನ್ಯಾಗ ನೀರ್ ನೀಡ್ತೀವಿ, ಹಂಗೆ ತೆಂಗಿನಕಾಯಿ ಎಲ್ಲ ಒಡಸ್ತೀವಿ ಮನಿ ಮುಂದಾನೆ. ಇಲ್ಲಿ ನೋಡ್ರಿ ಎಲ್ಲಾರು ಹೆಂಗ್ ರೆಡಿ ಆಗ್ಯಾರ. ಊರಿಂದ ಬಂದಾರ ನೋಡ್ರಿ ಎಲ್ಲಾರು. ಯಾವಾಗ ಬಂದ್ರಿ? ಆರಾಮ? ಆರಾಮ್ರಿ? ಏ ಮಯೂರ, ಆಯ್ ಮಾಡ, ಆಯ್ ಆಯ್. ನೋಡ್ರಿ ನಮ್ಮ ಅಣ್ಣನ ಮಗ ಹೆಂಗ್ ರೆಡಿ ಆಗ್ಯಾನ. ಈಗ ನೀರ್ ನೀಡಕ್ ಕಳಿಸಿ ತಂದು ಇಡಾಕತ್ತಾರ ಇಲ್ಲಿ. ಇಲ್ಲಿ ಒಬ್ಬೊಬ್ರು ನೋಡ್ರಿ ಹೆಂಗ್ ರೆಡಿ ಆಗ್ಯಾರ ಇವ್ರು. ನೋಡ್ರಿ ನಮ್ಮ ವೈನಿ, ನಮ್ಮ ಅಣ್ಣನ ಹೆಂಡ್ತಿ, ಅವ್ರ ತಂಗಿ. ಇಲ್ಲೆಲ್ಲ ನೋಡ್ರಿ ನಮ್ಮ ಅಕ್ಕ ತಂಗಿಯರ್ ಎಲ್ಲಾರು ನಿಂತಾರ. ಇದ್ ನೋಡ್ರಿ ನಮ್ಮ ಅಣ್ಣನ ಮಾವ, ಇದು ಅವ್ರ ತಂಗಿ. ಇವಾಗ ಮನಿ ಮುಂದ್ ಬರ್ಲಾಕತ್ತದ ನೋಡ್ರಿ ಅದು ಫೋಟೋ ಮೆರವಣಿಗೆ ಮನಿ ಹತ್ರ ಬರ್ಲಾಕತ್ತದ. ಇಲ್ಲಿ ಕಾಯಿ ಅದೆಲ್ಲ ಒಡಸ್ತೀವಿ. ಫೋಟೋ ಮೆರವಣಿಗೆ ಅಲ್ಲೇ ಐತಿ ನೋಡ್ರಿ. ನೋಡ್ರಿ ಇದೇ ನಮ್ಮ ಮನೆ, ನಮ್ಮಪ್ಪ ಕಟ್ಟಿಸಿರೋ ಮನೆ. ಕಟ್ಟಿಸಿ ಸುಮಾರು ವರ್ಷ ಆಯ್ತು. ಇದು ನಮ್ಮ ಮನೆ. ಇವರೆಲ್ಲ ನಮ್ಮ ಅಕ್ಕ ತಂಗಿರು, ನಮ್ಮ ಅಣ್ಣ ಹೆಂಡತಿ, ನಮ್ಮ ಅವ್ವ ನೋಡ್ರಿ. ಇವಾಗ ನಮ್ಮ ಮನೆ ಮುಂದ ಡೊಳ್ಳ ಆಡ್ತಾರ ನೋಡ್ರಿ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿ ಈ ಒಂದು ಊರಾಗ ಕಾರ್ಯಕ್ರಮ ನಡೆದೈತಿ. ಎಲ್ಲ ಸರ್ವ ಧರ್ಮ ಜನಾಂಗ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ನಡೆದೈತಿ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲಾ ಜನನು ಬಂದಾರ.
ಇಲ್ಲಿ ನೋಡ್ರಿ, ಕೊಡೆ ತಗೊಂಬಂದಾರ. ದೇವ್ರಿಗೆ ಕೊಡೆ ಹಿಡ್ದಾರ ನೋಡ್ರಿ, ಹೊಸ ಕೊಡೆ ತಂದಾರ. ಇದು ನೋಡ್ರಿ, ಇದು ಉಗ್ರ ಕೊಡೆ ಅಂತ ಹೇಳ್ತೀವಿ. ಇದು ಅಲೆ ದೇವ್ರ ಏನೈತಿ ನೋಡ್ರಿ, ಅಲೆ ದೇವ್ರಿಗೆ ಇದು ಮೊಹರಂ ಹಬ್ಬದಾಗ ದೇವ್ರಿಗೆ ಹಿಡಿತಾರ ಉಗ್ರ ಕೊಡೆ. ಇವಾಗ ಇದನ್ನು ಮೆರವಣಿಗೆ ಹಾಲಾಕತ್ತೈತ್ರಿ. ಇಲ್ಲಿ ನೋಡ್ರಿ, ಇದು ಅಮರಣ್ಣ ಮುತ್ತೆ ಮಲ್ಲಣ್ಣ ಮುತ್ತೆ ಅವ್ರದ್ದು ಫೋಟೋ ಮೆರವಣಿಗೆ ಐತ್ರಿ. ಪ್ರತಿ ವರ್ಷ ಅವ್ರ ಪುಣ್ಯತಿಥಿ ದಿವಸ ಈ ಮೆರವಣಿಗೆ ಮಾಡ್ತಾರ ನೋಡ್ರಿ. ಇದೊಂದು ನಮ್ಮ ಊರಾಗ ಜಾತ್ರೆ ತರಾನೇ ಆಗ್ತೈತ್ರಿ. ಕಾಯಿ ಜೋರಾಗಿ ಹೊಡೀರಿ. ತಡಿ ತಡಿ ತಡಿ, ಚೂರ್ಗಾಯಿ ಚೂರ್ಗಾಯಿ ಹೊಡ್ರಿ.
ಹೌದು, ಸಿಗ್ತಾವ ಕಾಯಿ ಬಡಿತ ಸರಿ. ಹಂಗೆ ಬರಡಿ ಒಮ್ಮೆ ಇಲ್ಲೇ ಬರೀ ಬೀಗರ ಬಲ್ಲಿ ಕುಂದ್ರು ಒಮ್ಮೆ. ಎಲ್ಲಿ ನಡ್ಕಂತ ಯಾಕೆ ಬೀಳ್ತಾ ಇಲ್ಲ? ಅಲ್ಲಿ ಒಮ್ಮೆ ಫಂಕ್ಷನ್ ಬಲ್ಲಿ ಒಮ್ಮೆ ಇಲ್ಲಿ ಆಯ್ತು. ಏ ರೂಪ ಹೇಳ, ಏ ಮಾಡ್ತಾನೆ ಅಂತ ಕೆಲಸ ಬರೀ ನಿನ್ನಿಂದ ಸುತ್ತ ಇರ್ತೇವಲ್ಲ.
ನಾನು ನಿನ್ ಸುತ್ತರಿಬೇಡ ಅಂತ ಹೇಳಕತ್ತೀನಿ ಆತ. ಓ ನೋಡ್ರಿ ನೋಡ್ರಿ, ನಮ್ಮ ಸೊಸಿ ಎಷ್ಟು ಚಂದ ರೆಡಿ ಆಗ್ಯಾಳ. ನಿಂದು ಮದ್ವೆ ಇದೇನ? ಎಷ್ಟು ಚಂದ ಮದುಮಗಳು ರೆಡಿ ಆದಂಗ ಆಗಿದಿ. ಆ ಚಂದ ಆಗ್ಯಾಳ. ಆರಾಮಿದ್ದಿ? ಆರಾಮಿದ್ದೆ? ಆ ಏಸಾಗ ಆರಾಮ್ ತಣ್ಣ ಕುಂತ್ ಬಿಟ್ಟಾನ ಕಾರ್ನ್ಯಾಗ. ಅಪ್ಪಾಜಿ, ಅಭಿ ಅಭಿ, ತಣ್ಣಗ ಆರಾಮ್ ಕುಂತಿದಿ? ಸೀಟ್ ಬೆಲ್ಟ್ ಹಾಕೊಂಡ್ ಕುಂತಿ ಏನ? ಇದು ನೋಡ್ರಿ ದೇವ್ರ ಮನಿ. ಈಗೇನ್ ಅಲೆ ದೇವ್ರ ಅಂತ ನೋಡ್ರಿ, ಆ ದೇವ್ರನ್ನೆಲ್ಲ ತಂದು ಇಲ್ಲಿ ಇಡ್ತಾರ. ವರ್ಷಕ್ಕೆ ಒಂದೇ ಸತಿ ಅಲ್ಲಿ ಮಸೂದಿ ಹತ್ರ ತಗೊಂಡೋಗಿ ದೇವ್ರ ಕೂಡಿಸ್ತಾರ. ಇಲ್ಲಿ ಒಂದ್ ಪೆಟ್ಟಿಗೆ ಐತಿ, ಆ ಪೆಟ್ಟಿಗೆಗ ಅಲೆ ದೇವ್ರನ್ನೆಲ್ಲ ಇಟ್ಟಿರ್ತಾರ. ಬೆಳ್ಳಿ ದೇವ್ರ ಇದಾವ, ಆ ದೇವ್ರನ್ನೆಲ್ಲ ಇಲ್ಲಿ ಇಟ್ಟಿರ್ತಾರೆ. ಅದಕ್ಕೆ ಇದು ದೇವ್ರ ಮನೆ ಅಂತ ಕರೀತಾರ ನೋಡ್ರಿ. ಈಗ ಈ ಕಡ್ಲೇಶಿಂದೆ ಹೊಂಟದ ಕುಂಭ ಕಳಸ ಎಲ್ಲ. ಹಿಂಗೋಗಿ ಇವಾಗ ಪಾಚನ್ ಕಟ್ಟಿಗೆ ಹೋಗುತ್ತ, ಮತ್ತ ಅಲ್ಲಿ ಹೋಗಿ ತೋರಿಸ್ತೀನಿ ರೀ ಇವತ್ತ ಏನೇನಾಗತ್ತಂತ. ಹೌದಾ? ಓ ಬಳಿ ನೋಡಿ ಎಷ್ಟು ಹೊಡ್ದಾವ. ಸ್ವಲ್ಪ ಸರಿ ಸರಿ ಸರಿ. ಯವ್ವ, ಯಾನ ಮನೆಯಾಗ್ಯದ? ಏನಾಗ್ಯದ ನೋಡ್ರಿ ಇಲ್ಲಿ. ದೇವ್ರ ದೆವ್ವ ಗೊತ್ತಿಲ್ಲ, ಬಂದಿತ್ತಂತ.
ಇಲ್ಲ ನೋಡ್ರಿ, ಈಗ ಹೊಂಟ್ರಿ ಇವ್ರು ರೆಡಿಯಾಗಿ ರೆಡಿಯಾಗಿ. ಹಿಂಗ್ ಹೋತಾವ, ನಾವು ಹಿಂಗ್ ಹೋಗ್ತೀವ್ರಿ ಶಾರ್ಟ್ ಕಟ್ ರೂಟ್ನೆ. ಎಲ್ಲಾರಲ್ಲಿ ಇಲ್ಲಿ ನೋಡ್ರಿ, ಯಾರಿಗೆ ದೇವ್ರು ಬಂದೈತಿ ಇಲ್ಲಿ. ಕಾಕ ಆರಾಮಿದ್ದಿಲ್ಲ? ಹ್ಞೂ, ಫೋಟೋ ತಕತೀನಿ. ನಮ್ ಕಾಕ ರೀ, ಕಾಕ ಹಾಕ್ಬೇಕು. ನಮ್ಮ ಆಯಿದು ತಂಗಿ ಮಗ.